Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಭಾನುವಾರದ ಸಾಯಂಕಾಲ ನೋಡಿ, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆವರೆಗೂ ನಾನು ಬಟ್ಟೆಗಳನ್ನ ಸ್ಟಿಚ್ ಮಾಡ್ತಾ ಇದ್ದೆ. ಯಾಕೆಂದರೆ ಪೆಂಡಿಂಗ್ ವರ್ಕ್ ಹಾಗೇ ಇದ್ದರೆ ಹಾಗೇ ಇದ್ದು ಬಿಡುತ್ತೆ. ಬಟ್ ಮಾಡಿ ಕೆಲಸ ಮಾಡೋದಕ್ಕೆ ನನಗೆ ತುಂಬ ಖುಷಿ, ತುಂಬ ಆ್ಯಕ್ಟಿವ್ ಆಗಿರ್ತೀನಿ. ಅದು ನಾನು ಸೀವಿಂಗ್ ಮಷಿನ್ ಮುಂದೆ ಕುತ್ಕೊಂಡ್ಬಿಟ್ರೆ ಅಂತೂ ಏನು ಬೇರೆ ಕೆಲಸದ ಕಡೆ ಗಮನ ಹೋಗಬಾರ್ದು ನನಗೆ. ಅಂದರೆ ಅಷ್ಟು ಅದರಲ್ಲೇ ಡೀಪಾಗಿ ಇನ್ವಾಲ್ವ್ ಆಗಿರ್ತೀನಿ. ಅದಕ್ಕೆ ತುಂಬ ಅದರಲ್ಲಿ ನನಗೆ ಇಷ್ಟ ಆಗುತ್ತೆ, ಇಂಟ್ರೆಸ್ಟ್ ಇದೆ ಅದರಲ್ಲಿ ಅಂತ ಹೇಳ್ತೀನಿ. ಬಟ್ ಮಧ್ಯ ಮಧ್ಯೆ ಎದ್ದು ಹೋಗಬೇಕಾಗತ್ತೆ, ಒಂದು ನಮ್ಮ ಇಶಾನಿಗೆ ಊಟ ಕೊಡೋದಕ್ಕೆ, ಮತ್ತು ಇಶಾನಿಗೆ ವಾಕಿಂಗ್ ಕರ್ಕೊಂಡು ಹೋಗೋದಕ್ಕೆ, ಮತ್ತು ಅಡುಗೆ ಮಾಡೋದಕ್ಕೆ, ಪಾತ್ರೆಗಳ್ನ ತೊಳೆಯೋದಕ್ಕೆ, ಆಮೇಲೆ ದೇವ್ರ ದೀಪ ಹಚ್ಚೋದಕ್ಕೆ, ಮತ್ತು ಕಾಫಿ ಟೀ ಮಾಡ್ಕೊಂಡು ಕುಡಿ, ಏನಾದರೂ ನಿದ್ದೆ ಬರ್ತಾಯಿದೆ ಅಂದರೆ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋದಕ್ಕೆ ಮಧ್ಯ ಮಧ್ಯೆ ಈ ಥರ ನಾನು ಇಂಟ್ರ್ವಲ್ ತೊಗೊಂಡು ಎದ್ದು ಹೋಗಬೇಕಾಗತ್ತೆ. ಬಟ್ ಎದ್ದು ಹೋಗೋಕೆ ಇಷ್ಟ ಆಗಲ್ಲ, ಆದರೆ ಎದ್ದು ಹೋಗ್ದಲೇ ಬೇರೆ ಏನೂ ವಿಧಿ ಇಲ್ಲ. ಯಾಕೆಂದರೆ ನಾನೇ ಒಬ್ಬಳೇ ಇರೋದಲ್ವ ಮನೆಯಲ್ಲಿ. ಸೊ ಹಾಗಾಗಿನೇ ಎಲ್ಲ ಕೆಲಸ ಜವಾಬ್ದಾರಿಗಳ್ನ ಮಾಡಿಕೊಂಡು ಹೋಗಲೇಬೇಕಾಗತ್ತೆ. ಆದರೆ ಸೀವಿಂಗ್ ಮಷಿನ್ ಮುಂದೆ ಕೂತ್ಕೊಂಡ್ರೆ ಖಂಡಿತವಾಗ್ಲೂ, ನಿಜವಾಗ್ಲೂ ಹೇಳ್ತೀನಿ ನಾನು, ಸತ್ಯವಾಗ್ಲೂ ನನಗೆ ತುಂಬ ತುಂಬ ಏನೋ ಒಂದು ಖುಷಿ ಆಗುತ್ತೆ ಮನಸ್ಸಲ್ಲಿ. ನಾನೇನೋ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ನಾನೇನೋ ಒಂದು ವಿದ್ಯೆ ಕಲ್ತ್ಕೊಂಡಿರೋದಕ್ಕೂ ತುಂಬ ಸಾರ್ಥಕತೆ ಆಯಿತು. ಒಂದು ಡ್ರೆಸ್ ಕಂಪ್ಲೀಟ್ ಆದಾಗ ತುಂಬ ಖುಷಿ ಆಗುತ್ತೆ, ಒಂದು ಬ್ಲೌಸ್ ಕಂಪ್ಲೀಟ್ ಆದಾಗ ತುಂಬ ಖುಷಿ ಆಗುತ್ತೆ. ಮತ್ತು ಏನೇನೋ ಒಂದು ನನ್ನ ಡ್ರೀಮ್ಗಳು, ಅದನ್ನು ನಾನು ಯಾವ ಥರ ಪ್ಲ್ಯಾನ್ ಮಾಡಿದ್ದೀನಿ ಆ ಥರನೇ ಅದು ಇದು ಪರಿಪೂರ್ಣತೆ ಆಗಬೇಕು ಅನ್ನೋದು ಒಂದು ಮನಸ್ಸಲ್ಲಿದೆ. ತುಂಬ ದುರಾಸೆ ಅಂತೂ ಇಲ್ಲ, ಅದನ್ನಂತೂ ಖಂಡಿತವಾಗ್ಲೂ ಹೇಳ್ತೀನಿ. ಆದರೆ ನಮ್ಮ ಕೈಕಾಲಲ್ಲಿ ಎಷ್ಟು ಶಕ್ತಿ ಇದೆಯೋ, ದೇವರು ಎಷ್ಟು ನಮಗೆ ಆಯಸ್ಸು ಕೊಟ್ಟಿದ್ದಾನೋ, ಎಷ್ಟು ಆರೋಗ್ಯ ಕೊಟ್ಟಿದ್ದಾನೋ, ಅಲ್ಲಿವರೆಗೂ ನಮ್ಮ ಅಂದರೆ ನಾವು ನಾನು ದುಡಿತಾ ಇರಬೇಕು, ನಾನು ಕೆಲಸ ಮಾಡ್ತಾ ಇರಬೇಕು. ಬರೀ ಮನೆ ಕೆಲಸ ಅಲ್ದಲೆ ನಾನು ಈ ಥರ ಒಂದು ಕಲೆ, ಒಂದು ಆರ್ಟ್, ಒಂದು ನನ್ನ ಪ್ಯಾಷನ್ ಇರ್ಬೋದು, ನನ್ನ ಒಂದು ದುಡಿಮೆ ಇರ್ಬೋದು, ಒಂದು ವೃತ್ತಿ ಇರ್ಬೋದು, ಅದು ಪ್ರೊಫೆಷನ್ ಅಂತಲೇ ಅಂದ್ಕೊಳ್ಳಿ, ಜಾಬ್ ಅಂತಲೇ ಅಂದ್ಕೊಳ್ಳಿ, ಆದಷ್ಟು ನಾನು ಮಾಡಿಕೊಂಡು ಹೋಗಬೇಕು. ಅದರಿಂದ ನನಗೆ ತುಂಬ ಚೈತನ್ಯ ಮತ್ತು ನಮ್ಮ ಮನಸ್ಸಲ್ಲಿ ಚಿಂತೆಗಳು ಬರಲ್ಲ ರೀ. ನಿಜವಾಗ್ಲೂ ಹೇಳ್ತೀನಿ, ಖಂಡಿತವಾಗ್ಲೂ ಯಾವುದೇ ವಿಷಯ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕ್ಕೆ ಮನಸ್ಸಾಗಲ್ಲ, ಚಿಂತೆಗಳು ಬರಲ್ಲ. ಅದಕ್ಕೆ ಯಾರಿಗಾದರೂ ಮನಸ್ಸಲ್ಲಿ ತುಂಬ ಬೇಜಾರುಗಳು, ಚಿಂತೆಗಳು, ನೋವುಗಳು ಇದೆ ಅಂದರೆ ಒಂದು ಖಂಡಿತವಾಗ್ಲೂ ನಾನು ಹೇಳ್ತೀನಿ, ನಿಜವಾಗ್ಲೂ ಯಾರು ನಮ್ಮ ಜೊತೆ ಇರ್ತಾರೆ ಅವ್ರಿಗೆ ವ್ಯಾಲ್ಯೂ ಕೊಟ್ಕೊಂಡು, ಎಷ್ಟು ಟೈಮ್ ನಮಗೆ ಭಗವಂತ ಕೊಟ್ಟಿದ್ದಾರೆ ಅಷ್ಟು ಆ ಟೈಮ್ನ ಹೇಗೆ ಸದುಪಯೋಗ ಪಡಿಸ್ಕೊಳ್ಬೇಕು, ಹೇಗೆ ಖುಷಿಯಾಗಿರಬೇಕು, ಹೇಗೆ ಉಪ್ ನಾವು ಒಂದು ಅದರಲ್ಲಿ ಬ್ಯುಸಿಯಾಗಿರಬೇಕು ಅನ್ನೋದನ್ನು ಕಂಡುಕೊಳ್ಬೇಕು. ಮತ್ತು ಯಾರು ಒಂದು ನಮ್ಮಿಂದ ದೂರ ಇರೋಕ್ಕೆ ಇಷ್ಟಪಡ್ತಾರೆ ಆಯಿತು ಅಂತ ನಾವು ಅದು ಅದಕ್ಕೂ ತುಂಬಾ ಒಂದು ರೆಸ್ಪೆಕ್ಟ್ ಕೊಟ್ಟು ಅವ್ರವ್ರ ಪಾಡಿಗೆ ಅವ್ರವ್ರನ್ನ ಬಿಟ್ಟು ಬಿಡೋದು ತುಂಬ ನೆಮ್ಮದಿ ಅಂದ್ಕೊಳ್ತೀನಿ.
ಯಾವುದನ್ನೂ ಬಲವಂತವಾಗಿ ಯಾರಿಗೂ ನಾವು ಏನೂ ಒಂದು ಇದು ಮಾಡೋಕ್ಕಾಗಲ್ವಲ್ಲ. ಇವಾಗ ಅದು ಅಂದರೆ ಯಾರಿಗೂ ಇಲ್ಲ ಅಂದರೆ ಇದೇ ಥರ ಹೀಗೆ ಇರಬೇಕು, ಹಾಗೇ ಇರಬೇಕು, ನನ್ನನ್ನು ಮಾತಾಡಿಸ್ಬೇಕು, ನನಗೆ ನೋಡಿಕೊಳ್ಬೇಕು, ನನಗೆ ಕೇರ್ ಮಾಡಬೇಕು. ಇವಾಗ ಅಮ್ಮನೇ ಇರ್ತಾರೆ, ನನ್ನ ಜೊತೆ ಜಗಳ ಮಾಡಿ ಮಾತು ಬಿಟ್ಟಿರ್ತಾರೆ, ಇಲ್ಲ ನಾನೇ ಅವ್ರ ಜೊತೆ ಜಗಳ ಮಾಡಿ ಮಾತು ಬಿಟ್ಟಿರ್ತೀನಿ ನಮ್ಮಮ್ಮ ಜೊತೆಯಲ್ಲಿ. ಅದೆಲ್ಲ ನಮ್ಮ ಮನೇಲಿ ನಾನು ನಮ್ಮಮ್ಮ ಯಾವಾಗಲೂ ಇರುತ್ತೆ. ಆದರೆ ಬಲವಂತವಾಗಿ ನಾನು ಅವ್ರಿಗೇನಾದರೂ ಹೇಳೋಕ್ಕೆ ಹೋದರೆ, ಇಲ್ಲ ಅವ್ರು ನನಗೆ ಹೇಳೋಕ್ಕೆ ಬಂದರೆ ನಾನು ಆ ಟೈಮಲ್ಲಿ ಕೇಳೋ ಪರಿಸ್ಥಿತಿನಲ್ಲಿರಲ್ಲ. ಆದರೆ ನಾನೇ ನಿಧಾನಕ್ಕೆ ತಿಳ್ಕೊಂಡು ಒಂದು ಒಂದು ಟೈಮಲ್ಲಿ ಮತ್ತೆ ನಾನು ಒಂದು ಶಾಂತಿಯ ಶಾಂತವಾಗ್ಬೋದು ಅನ್ನೋ ಅಂತ ಹೇಳ್ತೀನಿ. ಅಂದರೆ ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ದು, ಫಾರ್ ಎಕ್ಸಾಂಪಲ್ ಅಂತ ಅಂದರೆ ಅದಕ್ಕೇ ಟೈಮ್ ಏನು ನಮಗೆ ಭಗವಂತ ಕೊಟ್ಟಿದ್ದಾನೆ ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾರಿಗೆ ಏನಾದರೂ ಚಿಂತೆಗಳಿದ್ದರೆ, ಯಾರನ್ನಾದರೂ ಒಂದು ಪೇರೆಂಟ್ಸ್ನೇ ಇರ್ಬೋದು, ಇಲ್ಲ ಮಕ್ಕಳನ್ನೇ ಇರ್ಬೋದು, ಇಲ್ಲ ಯಾರಿಗೆ ಒಂದು ಕಳ್ ಒಂದು ಒಂದು ಹಸ್ಬೆಂಡನ್ನು ಕಳ್ಕೊಂಡಿರ್ತಾರೆ, ಒಂದು ವೈಫ್ನ ಕಳ್ಕೊಂಡಿರ್ತಾರೆ. ಸೊ ಒಂದು ಏನೋ ಒಂದು ಪೇರೆಂಟ್ಸ್ ಇದ್ದರೆ ಗಂಡ ಹೆಂಡತಿಗೆ ಕೆಲವೊಬ್ರಿಗೆ ಮಕ್ಕಳಿರಲ್ಲ, ಮಕ್ಕಳು ಇದ್ದವ್ರಿಗೆ ತಂದೆ ತಾಯಿ ಇರಲ್ಲ, ಎಲ್ಲ ಇದ್ದವ್ರಿಗೆ ಏನೋ ನೆಮ್ಮದಿ, ಮನೆಯಲ್ಲಿ ಸಾಕಷ್ಟು ಐಶ್ವರ್ಯ ಎಲ್ಲನೂ ಇದ್ರೂ ಫೋನ್ ಮಾಡಿದ ತಕ್ಷಣ ಊಟ ಬರುತ್ತೆ, ಮನೆಯಲ್ಲಿ ಕುಕ್ ಇರ್ತಾರೆ. ಅಂಥವ್ರಿಗೆ ತಾಯಿ ಪ್ರೀತಿ ವಾತ್ಸಲ್ಯ ಅನ್ನೋದು ಸಿಗ್ತಾ ಇರಲ್ಲ. ಒಂದು ತಾಯಿ ಒಂದು ಆಶ್ರಯ, ತಾಯಿ ಮಮತೆ ಅವ್ರಿಗೆ ಸಿಗ್ತಾ ಇರಲ್ಲ. ಪ್ರಪಂಚದಲ್ಲಿ ಏನಾದರೂ ದುಡ್ಡು ಕೊಟ್ಟು ನಾವು ಕೊಂಡ್ಕೋಬೋದು, ಆದರೆ ತಾಯಿ ವಾತ್ಸಲ್ಯ, ಮಮತೆ, ತಾಯಿಯ ಒಂದು ಕಾಳಜಿ, ಪ್ರೀತಿ ಅನ್ನೋದು ಎಲ್ಲೂ ಇವತ್ತುವರೆಗೂ ಈ ಕಲಿಯುಗದಲ್ಲಿ ಸಿಕ್ಕಿಲ್ಲ ಅಂತ ಹೇಳ್ತೀನಿ. ಸಿ ಎಲ್ಲಾದರೂ ಸಿಕ್ಕಿದೆಯೇನೋ ನನಗೆ ಗೊತ್ತಿಲ್ಲ, ಬಟ್ ನಾನು ಕೇಳಿರೋ ಮಟ್ಟಿಗೆ ಎಲ್ಲೂ ಅದು ಸಿಗೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೀಗೆ ಒಂದು ಅದಕ್ಕೇ ಏನಾದರೂ ನಾವು ಮನಸ್ಸಲ್ಲಿ ಮರಿಬೇಕು, ದುಃಖ ಮರಿಬೇಕು, ಚಿಂತೆ ಮರಿಬೇಕು, ಯಾವತ್ತೂ ನಾವು ಡಿಪ್ರೆಷನ್ಗೆ ಹೋಗಬಾರ್ದು ಅಂದರೆ ನಿಮಗೇನಾದರೂ ಪ್ಯಾಷನ್ ಇದ್ದರೆ, ನಿಮಗೇನಾದರೂ ಒಂದು ಇಂಟ್ರೆಸ್ಟ್ ಇದ್ದರೆ, ಒಂದು ಒಂದು ಕೆಲಸದಲ್ಲಿ ಒಂದು ಮೆಹಂದಿ ಹಾಕೋದಿರ್ಬೋದು, ಜಾಬ್ ಮಾಡೋದಿರ್ಬೋದು, ಏನೇ ಒಂದು ಕುಕ್ಕಿಂಗ್ ಮಾಡೋದಿರ್ಬೋದು, ಸ್ನ್ಯಾಕ್ಸ್ ಮಾಡೋದಿರ್ಬೋದು, ಏನಾದರೂ ಒಂದು ಉಪ್ಪಿನಕಾಯಿ ಹಪ್ಪಳ ಸಂಡಿಗೆ ಮಾಡೋದಿರ್ಬೋದು, ಇಲ್ಲ ಒಂದು ಏನದು ಬ್ಯೂಟಿ ಪಾರ್ಲರ್ದು ಇರ್ಬೋದು, ಈ ಸ್ಯಾರಿ ಡ್ರೇಪಿಂಗು, ಅದು ಏನೇ ಒಂದು ಹೆಣ್ಮಕ್ಳಿಗೆ ಒಂದು ಇಂಟ್ರೆಸ್ಟ್ ಇರೋ ಒಂದು ಜಾಬ್, ಇವನ್ ಹೊರಗಡೆ ಹೋಗಿ ದುಡಿಯೋದಕ್ಕೆ ಇರೋ ಇರೋದಿದ್ರೂ ಅದನ್ನು ಅದರಲ್ಲಿ ಬ್ಯುಸಿ ಆಗಿರಿ. ಯಾರನ್ನೇ ನೆನೆಸ್ಕೊಂಡು ಕೊರಗಿ ಕಣ್ಣೀರು ಹಾಕಿ ಆರೋಗ್ಯ ಕೆಡಿಸ್ಕೊಂಡು ಇಪ್ಪತ್ತಾರು ನಮಗೆ ಮನಸ್ಸಲ್ಲಿ ನೋವುಗಳಿಟ್ಕೊಂಡು ಟೆನ್ಷನ್ ಮಾಡಿಕೊಂಡು ಅವೆಲ್ಲ ಇಲ್ಲದಿರೋ ಇಪ್ಪತ್ತಾರು ಕಾಯಿಲೆಗಳು ಬರುತ್ತೆ. ಅದಕ್ಕೆ ಸಾಕಷ್ಟು ಮೆಡಿಸಿನ್ ತಿಂತೀವಿ. ಅದ್ರ ಜೊತೆಗೆ ಮನೇಲಿ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಜೊತೆ ಹಸ್ಬೆಂಡ್ ಇದ್ದಾರೆ, ಇಲ್ಲ ತಾಯಿ ಇದ್ದಾರೆ ಅಂದರೆ ಅವ್ರಿಗೆ ಒಂಥರ ಅವ್ರಿಗೂ ಒಂಥರ ಎಲ್ಲರಿಗೂ ಸುತ್ತಮುತ್ತ ಇರೋರ್ಗು ತುಂಬ ತೊಂದರೆಗಳಾಗುತ್ತೆ. ಅದು ಇವಾಗ ಭೂಮಿ ಕಂಪನ ಆದರೆ, ಭೂಮಿ ಅಲ್ಲಾಡಿದ್ರೆ ಏನಾಗುತ್ತೆ ಹೇಳಿ? ಭೂಮಿ ತಾಯಿನೂ ಒಂದೇ, ತಾಯಿನೂ ಒಂದೇ ಅಲ್ವಾ? ಎಷ್ಟು ನಾವು ಶಾಂತಿ ಸಹಸ್ ಒಂದು ಸಹಿಷ್ಣುತೆಯಿಂದ ತಾಳ್ಮೆಯಿಂದ ಸುಮ್ಮನೆ ಸೈಲೆಂಟಾಗಿರ್ತೀವೋ ಅಷ್ಟೇ ಮನೆಯಲ್ಲಿರೋ ಒಂದು ಮಕ್ಕಳಿಗಾಯಿತು, ಒಂದು ತಾಯಿಗಾಯಿತು, ಒಂದು ಗಂಡನಿಗಾಯಿತು, ಅವ್ರಿಗೂ ನೆಮ್ಮದಿಯಾಗಿರ್ತಾರೆ. ಸೊ ಮನೆಯಲ್ಲಿ ಒಂದು ಗೃಹಿಣಿ, ಒಂದು ಹೆಂಡತಿ, ಒಂದು ತಾಯಿ ಸ್ವಲ್ಪ ಶಾಂತಿ ನೆಮ್ಮದಿಯಿಂದಿದ್ದರೆ ಎಲ್ಲ ಒಂದು ಮನೆಯಲ್ಲಿ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನೇ ಏನಾದರೂ ಬೇಜಾರು ಮಾಡಿಕೊಂಡು ಅತ್ಕೊಂಡು ಡಿಪ್ರೆಷನ್ಗೆ ಹೋಗಿ ತುಂಬ ನಾನು ಮಾತ್ರೆಗಳು ಡಾಕ್ಟ್ರು ಅಂತ ಹೋಗ್ತಾಯಿದ್ರೆ ನನಗೆ ಯಾರಾದರೂ ಹೇಳೋರಿದ್ದರೆ, ನನ್ನ ಗಂಡನೇ ಹೇಳೋದಿದ್ದರೆ ಒಂದು ಸಾರಿ ಹೇಳ್ತಾರೆ, ಎರಡು ಸಾರಿ ಹೇಳ್ತಾರೆ, ಮೂರು ಸಾರಿ ಹೇಳ್ತಾರೆ. ಡಾಕ್ಟ್ರೂ ಅಷ್ಟೇ ಒಂದು ಸಾರಿ ಹೇಳ್ತಾರೆ, ಎರಡು ಸಾರಿ ಹೇಳ್ತಾರೆ. ಬಟ್ ಆಮೇಲೆ ಯಾರೂ ಖಂಡಿತವಾಗ್ಲೂ ಹೇಳಲ್ಲ. ನೋಡಿ, ಚೂಡಿದಾರ್ ಟಾಪ್ ರೆಡಿ ಆಗೋಯಿತು. ಸೊ ಇದನ್ನು ಸಂಡೇ ಫುಲ್ ನಾನು ಕಂಪ್ಲೀಟ್ ಮಾಡಿದೆ ಅಂತ ಹೇಳ್ತೀನಿ. ರಾತ್ರಿ ಎಲ್ಲ ಕಟಿಂಗ್ ಮಾಡಿಟ್ಕೊಂಡು ಸ ಅಂದರೆ ಬೆಳಗ್ಗೆ ಕುತ್ಕೊಂಡು ಒಂದು ಎರಡು ಮೂರು ಚೂಡಿದಾರ್ ಟಾಪ್ನ ಆರಾಮ್ಸೆ ಸ್ಟಿಚ್ ಮಾಡ್ಬೋದು ರೀ. ಆದರೆ ಮಧ್ಯ ಮಧ್ಯದಲ್ಲಿ ಇಂಟರ್ವಲ್ ಇರಬಾರ್ದು ಇರಬಾರ್ದು ಅಷ್ಟು ಮಾತ್ರ ನಾನು ಹೇಳ್ತೀನಿ. ಹತ್ತು ಗಂಟೆ ಕೂತ್ಕೊಂಡ್ರೆ ಎರಡೂವರೆಗೆ ಊಟಕ್ಕೆ ಎದ್ದೇಳಬೇಕು. ಮತ್ತು ಅಗೇನ್ ಒಂದು ಟೂ ಫಾರ್ಟಿ ಫೈವ್ಗೆ ಮತ್ತೆ ಮಷಿನ್ ಮುಂದೆ ಕೂತ್ಕೊಂಡ್ರೆ ಮತ್ತೆ ಒಂದು ಏಳು ಎಂಟು ಗಂಟೆಗೆ ಏಳು ಗಂಟೆಗೆ ಅಲ್ಲಿಂದ ಎದ್ದು ಕಾಫಿ ಬ್ರೇಕ್ಗೆ ಬೇಕು ಅಂದರೆ ಐದು ಗಂಟೆಗೆ ಎದ್ದೇಳಬೇಕು. ಮತ್ತು ಫೈವ್ ತರ್ಟಿಗೆ ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಏಯ್ಟ್ ಓ ಕ್ಲಾಕ್ ಎದ್ದು ಕುಕ್ಕಿಂಗು ಊಟ ಮಾಡ್ಕೋಬೋದು. ಸೊ ಈ ಥರ ಟೈಮ್ ಟೇಬಲ್ ನಾನು ಹಾಕ್ಕೊಳ್ಬೇಕು ಅನ್ನೋದು ಒಂದು ನನ್ನದೇ ಒಂದು ಐಡಿಯಾಗಳಿದೆ. ಆ ಥರ ಪ್ಲ್ಯಾನ್ಗಳು ಐಡಿಯಾಗಳ್ನ ಮಾಡ್ಕೊಂಡು ಹೋಗ್ತೀನಿ. ಸೊ ನಾನು ಹೇಳಿದ್ರ ವಿಷಯ ಬಗ್ಗೆ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ, ಯಾರೂ ತಪ್ಪಾಗಿ ಅರ್ಥ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ. ಯಾಕೆಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರು, ನಿಮ್ಮ ಪತಿದೇವರು, ನಿಮ್ಮ ಮಕ್ಕಳು ನಿಮ್ಮ ಜೊತೆಯಲ್ಲಿದ್ದಾರೆ ಅಂದರೆ ಅದಕ್ಕಿಂತ ಅದೃಷ್ಟ ಪುಣ್ಯ ಯಾರೂ ಇರಲ್ಲ, ಯಾರೂ ಮಾಡಿರಲ್ಲ, ಆಯಿತಾ? ಹೇಳಿದ್ನಲ್ವ, ತಂದೆ ತಾಯಿಗೆ ತಂದೆ ತಾಯಿ ಇರ್ತಾರೆ, ಅವ್ರಿಗೆ ಮಕ್ಕಳಿರಲ್ಲ, ಬೇರೆ ಬೇರೆ ಊರಲ್ಲಿರ್ತಾರೆ. ಎಷ್ಟೋ ಗಂಡ ಹೆಂಡತಿ ಮ ಎಷ್ಟೋ ಕಪಲ್ಸ್ಗೆ ಮಕ್ಕಳು ಬೇಕು ಮಕ್ಕಳು ಬೇಕು ಅಂತ ಎಲ್ಲ ದೇವ್ರಿಗೂ ಬೇಡಿಕೊಂಡು ಎಲ್ಲ ಆಸ್ಪತ್ರೆಗಳು ಸುತ್ತಾ ಇರ್ತಾರೆ, ಅವ್ರಿಗೆ ಮಕ್ಕಳಿರಲ್ಲ. ಸೊ ಎಲ್ಲರಿಗೂ ಒಂದೊಂದು ಏನಾದರೂ ಒಂದು ದೇವರು ಕೊರತೆ ಅನ್ನೋದು ಕೊಟ್ಟೇ ಇರ್ತಾನೆ. ಪ್ರತಿಯೊಂದು ಯಾವುದೂ ಪರ್ಫೆಕ್ಟಾಗಿ ಇಲ್ಲಿ ಇರೋದಿಲ್ಲ ಲೈಫ್ ಇದು ಅಲ್ವಾ? ನಮ್ಮ ಕೈಯಲ್ಲಿರೋ ಬೆರಳೇ ಒಂದೇ ಈವನ್ ಆಗಿಲ್ವ? ಈವನ್ ಆಗಿದ್ದಿದ್ರೆ ನಾವೇನೋ ಖಂಡಿತವಾಗ್ಲೂ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಸ್ವಲ್ಪ ನೀವೇ ಗೆಸ್ ಮಾಡ್ಕೊಳ್ಳಿ, ಎಲ್ಲ ಬೆರಳು ಕಿರುಬೆರಳು ಥರ ಇದ್ದರೆ ಹೆಂಗಿರ್ತಾಯಿತ್ತು? ಇಲ್ಲ ಅದ್ರ ಅದರ್ವೈಸ್ ಎಲ್ಲ ಬೆರಳುಗಳ್ನು ಹೆಬ್ಬೆರಳು ಥರ, ಐದು ಬೆರಳನ್ನು ಹೆಬ್ಬೆರಳು ಥರ ಇದ್ದಿದ್ದರೆ ನಮ್ಮ ಕೈ ಹೇಗಿರ್ತಾಯಿತ್ತು, ನಾವು ಹೇಗೆ ವರ್ಕ್ ಮಾಡೋಕ್ಕಾಗ್ತಾಯಿತ್ತು? ನೀವೇ ಗೆಸ್ ಮಾಡ್ಕೊಳ್ಳಿ ಅಲ್ವಾ? ದೇವ್ರೇನಾದರೂ ನಮಗೆ ಆ ಲೈಫಲ್ಲಿ ಒಂದು ಏರಿಳಿತಗಳು ಹೆಚ್ಚು ಕಡಿಮೆ ಆಗ್ತಾಯಿದೆ ಅಂದರೆ ಅದು ನಮ್ಮ ಒಳ್ಳೆಯದಕ್ಕೇ ಅಂದ್ಕೊಂಡು ನಾವು ಹೋಗಬೇಕು ಅಷ್ಟೇ. ಸೊ ನಾನು ಚೂಡಿದಾರ್ ಟಾಪ್ ಹೊಲಿತಾ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಏನಕ್ಕೆ ಅಂತ ದಯವಿಟ್ಟು ತಪ್ಪಾಗಿ ಭಾವಿಸಬೇಡಿ. ನನಗೆ ಹೇಳಬೇಕು ಅನ್ನಿಸ್ತು. ಇವನ್ ನನಗೂ ಇದು ಅನ್ವಯ ಅನ್ವಯ ಆಗುತ್ತೆ. ನನಗೂ ತುಂಬ ಚಿಂತೆಗಳಿದೆ, ಬೇಜಾರಿದೆ, ಯೋಚನೆಗಳಿದೆ. ಅದೇ ಹೇಳಿದ್ನಲ್ವ, ನಾನು ಮಲ್ಕೊಂಡೆ ಅಂದರೆ, ನಾನೇನಾದರೂ ಹುಷಾರು ತಪ್ಪಿದ್ರೆ ಆಸ್ಪತ್ರೆಗೆ ದುಡ್ಡು ಖರ್ಚು ಮಾಡೋಕ್ಕೆ ನನಗೆ ಖಂಡಿತವಾಗ್ಲೂ ಇಷ್ಟ ಆಗಲ್ಲ. ಮತ್ತು ನಾನು ಮಲ್ಕೊಂಡ್ರೂ ನನಗೆ ಕಾಫಿ, ಗಂಜಿ, ಬೇಳೆಕಟ್ಟನ್ನು ಮಾಡಿಕೊಡೋಕ್ಕೂ ನಮ್ಮ ಮನೇಲಿ ಯಾರೂ ಇಲ್ಲ. ಅದಕ್ಕೋಸ್ಕರನೇ ಆದಷ್ಟು ದೇವ್ರಿಗೆ ನಾನು ಯಾವಾಗಲೂ ಎದ್ದು ಬೆಳಗ್ಗೆ ಎದ್ದು ಪ್ರೇ ಮಾಡೋದು ಒಂದೇ, ನೋಡಪ್ಪ ಏನು ಕಷ್ಟ ಕೊಟ್ಟರೂ ಸಹಿಸ್ಕೊಳ್ತೀನಿ, ಆರೋಗ್ಯ ಮಾತ್ರ ಚೆನ್ನಾಗಿ ಕೊಡು, ನಾನು ಯಾರಿಗೂ ಮೋಸ ಮಾಡಿಲ್ಲ, ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಆದರೆ ಯಾರೇ ನನಗೆ ಮೋಸ ಅನ್ಯಾಯ ಮಾಡಿದ್ರು ನನ್ನನ್ನು ಖಂಡಿತವಾಗ್ಲೂ ರಕ್ಷಣೆ ಮಾಡೋದು ಕಾಪಾಡೋದು ನಿನ್ನ ಜವಾಬ್ದಾರಿ. ನಾನೊಬ್ಬಳು ಅನಾಥೆ ಅಂತ ದೇವ್ರಿಗೆ ನಾನು ಇಷ್ಟೇ ಬೇಡ್ಕೊಳ್ತೀನಿ. ಮತ್ತು ನೋಡಿ, ನಮ್ಮ ಅಣ್ಣನ ಮಗ ಬಂದಿದ್ದ. ನಮ್ಮ ಅಣ್ಣನ ಮಗನ ನೋಡಿದ್ರೆ ನನ್ನ ಸ್ವ ನನಗೆ ನನ್ನ ಮಗನ್ನೇ ನೋಡಿದಷ್ಟು ಖುಷಿ ಆಯಿತು. ಅತ್ತೆ ನೀನು ತಿನ್ನು, ಅತ್ತೆ ನೀನು ಬಾ ಇಲ್ಲಿ ಕೆಲಸ ಮಾಡಬೇಡ, ಅತ್ತೆ ನೀನು ಕಾಫಿ ಕುಡಿ, ಅತ್ತೆ ನೀನು ತಿಂಡಿ ತಿನ್ನು. ಅವನಿಗೆ ಇವಾಗ ಎಷ್ಟು ಒಂದು ಹದಿನೆಂಟು ವರ್ಷ ಇರ್ಬೋದು ಅಷ್ಟೇ. ಅಣ್ಣನ ಮಗ ನೋಡಿ, ನನಗೆ ಇಬ್ಬರು ಅಣ್ಣ ಇದ್ದಾರೆ, ಇದ್ದರು. ಒಬ್ಬನ ಅಣ್ಣ ಇದ್ದಾನೆ, ಒಬ್ಬನ ಅಣ್ಣ ದೇವ್ರ ಹತ್ರ ಹೋಗಿದ್ದಾನೆ. ಎರಡನೇ ಅಣ್ಣನ ಮಗಳೂ ಇದ್ದಾಳೆ. ನಾವು ಮೂರು ಮಕ್ಕಳು ಅಂತಲೇ ಯಾವಾಗಲೂ ಹೇಳೋದು. ದೊಡ್ಡಣ್ಣನಿಗೊಂದು ಚಿಕ್ಕಣ್ಣನಿಗೊಂದು ಭೇದ ಭಾವ. ನಾವು ಯಾವಾಗಲೂ ತವ್ರ ಮನೆ ಚೆನ್ನಾಗಿರಲಿ, ನಮ್ಮ ನಮ್ಮ ಹೆತ್ತ ತಾಯಿ ಮನೆ, ನಮ್ಮ ಹೆತ್ತ ತವರು ಹೆತ್ತವರು ಚೆನ್ನಾಗಿರಲಿ, ತವ್ರ ಮನೆ ಚೆನ್ನಾಗಿರಲಿ, ನಮ್ಮ ಅಣ್ಣ ಅತ್ತಿಗೆ ಚೆನ್ನಾಗಿರಲಿ, ನಾನು ಯಾವಾಗಲೂ ದೇವರಲ್ಲಿ ಅದನ್ನೇ ಪ್ರಾರ್ಥನೆ ಮಾಡ್ಕೊಳ್ಳೋದು. ನಮ್ಮ ತಂದೆಗೆ ಮೊಮ್ಮಕ್ಕಳು ಅಂದರೆ ನಮ್ಮ ತಂದೆ ಮನೆಯ ಕು ಒಂದು ಕುಡಿಗಳು ಅಂದರೆ ಮೊಮ್ಮಕ್ಕಳು ಅಂದರೆ ಎರಡು ಹೆಣ್ಣು ಒಂದು ಗಂಡು. ನಮ್ಮ ಎರಡನೇ ಅಣ್ಣನ ಒಂದು ಮಗಳು, ನಮ್ಮ ದೊಡ್ಡಣ್ಣನ ಎರಡು ಮಕ್ಕಳು. ಸೊ ಇಷ್ಟೇ, ಅವರು ಚೆನ್ನಾಗಿರಬೇಕು ಅಂತ ಹೇಳ್ತೀನಿ. ಅವರು ನಮಗೆ ದುಡ್ಡು ಕೊಟ್ಟರೆ ಮಾತ್ರ ನಾವು ದೇವ್ರ ಹತ್ರ ಒಳ್ಳೇದು ಕೇಳ್ಕೊಳ್ಳೋದು. ಅವರು ನಮಗೆ ಮಾತಾಡಿಸಿಲ್ಲ ಕೊಟ್ಟಿಲ್ಲ ಅಂದರೆ ಅವ್ರು ಕೆಟ್ಟವ್ರು ಅನ್ನೋದು ನಾವು ಯಾರೂ ಮಾಡಲ್ಲ ರೀ. ನಾಲ್ಕು ಜನ ಹೆಣ್ಮಕ್ಳು ಅಷ್ಟೇ, ಕೊಟ್ಟರೆ ಒಳ್ಳೆಯದು, ಕೊಟ್ಟಿಲ್ಲ ಅಂದರೆ ಕೆಟ್ಟವರು ಅನ್ನೋದಿಲ್ಲ. ನಮಗೆ ಕೊಟ್ಟು ನಾನು ನಮ್ಮ ಅಣ್ಣ ಅತ್ತಿಗೆಗೆ ಎಷ್ಟೋ ಸಾರಿ ಡೈರೆಕ್ಟಾಗೇ ಹೇಳ್ತೀನಿ, ನೀವು ಕೊಟ್ಟು ಕೊಡಬೇಕು ಅಂತ ನಾವು ಯಾವತ್ತೂ ಬಯಸೋದಿಲ್ಲ, ನಮಗೆ ಏನು ಬೇಡ, ಒಂದು ಪ್ರೀತಿ ಗೌರವ ಅಷ್ಟೇ ಸಾಕು ಅಂತ ಯಾವಾಗ್ಲೂ ಹೇಳೋದು. ಅವ್ರ ಕುಟುಂಬ ಚೆನ್ನಾಗಿರಲಿ, ನಮ್ಮ ತಂದೆ ಮನೆ ಅದು, ನಮ್ಮ ತಂದೆ ನಮಗೆ ಜನ್ಮ ಕೊಟ್ಟಿದ್ದಾರೆ, ನಮ್ಮ ಒಂದು ಜವಾಬ್ದಾರಿ ಏನು ಅವ್ರಿಗೆ ಒಳ್ಳೆಯದನ್ನು ಕೇಳ್ಕೊಳ್ಬೇಕು, ಅವ್ರಿಗೋಸ್ಕರ ಅವ್ರು ಚೆನ್ನಾಗಿರಬೇಕು. ನಮ್ಮ ಅಣ್ಣಂಗೆ ಹುಷಾರಿಲ್ಲ ಅಂದರೆ ನಮಗೇನು ಖುಷಿ ಆಗುತ್ತೇನ್ರಿ? ಹೊಟ್ಟೆನಲ್ಲಿ ಸಂಕಟ ಆಗಿ ಅನ್ನ ಗಂಟ್ಲಲ್ಲಿ ಇಳಿಯಲ್ಲ. ಹೋಗಲಿ ನಮ್ಮ ಅಣ್ಣನ ಮಕ್ಳಿಗೆ ಹುಷಾರಿಲ್ಲ ಅಂದರೆ ನಮ್ಗೆ ಖುಷಿ ಆಗುತ್ತಾ? ಗಂಟ್ಲಲ್ಲಿ ಅನ್ನ ಇಳಿಯಲ್ಲ. ಅದಕ್ಕೇ ಯಾವತ್ತೂ ದುಡ್ಡಿನ ಹಿಂದೆ ಹೋಗಬಾರ್ದು. ಪ್ರೀತಿ, ವಿಶ್ವಾಸ, ಸಂಬಂಧಗಳು, ಹೆತ್ತವರು, ಮಕ್ಕಳು, ಅಣ್ಣ ಎಲ್ಲ ಅದು ಮುಖ್ಯ ಆಗುತ್ತೆ. ಅದನ್ನು ಉಳಿಸ್ಕೊಂಡು ಪ್ರೀತಿಯಿಂದ ಎಲ್ಲನೂ ಗಳಿಸ್ಕೊಂಡು ಹೋಗಬೇಕು. ನಮ್ಮ ಹತ್ರ ಇಲ್ಲ ಅಂತ ನಾವೇನು ಅವ್ರ ಹತ್ರ ಕೇಳೋಕ್ಕೆ ಹೋಗಲ್ಲ. ನಮ್ಮ ತಂಗಿ ನಮ್ಮ ತಂಗಿ ಮನೇಲಿ ಜಾಸ್ತಿ ಇದೆ ಅಂತ ಅವರು ಏನು ನಮ್ಮ ಹತ್ರ ಕೇಳೋಕ್ಕೆ ಬರಲ್ಲ ಅಲ್ವಾ? ಕೊಟ್ಟರೆ ಮಾತ್ರ ಒಳ್ಳೆಯವರು ಅಂತ ನಾನು ಯಾವತ್ತೂ ಭೇದ ಭಾವ ನಮ್ಮ ಅಣ್ಣಂದ್ರಿಗೆ ಯಾವತ್ತು ಯಾವತ್ತೂ ಮಾಡಿಲ್ಲ.
ಅವ್ರು ಮಾತಾಡಲಿ ಬಿಡಲಿ, ನಾನಂತೂ ನೋಡಿ ನನ್ನ ತವ್ರ ಮನೆ ಬಿಡೋದಿಲ್ಲ. ಅಂದರೆ ವರ್ಷಕ್ಕೆ ಒಂದು ಸಾರಿ ಹೋಗ್ತೀನೋ ಇಲ್ಲ ಎರಡು ವರ್ಷಕ್ಕೆ ಒಂದು ಸಾರಿ ಹೋಗ್ತೀನೋ, ಆ ಅವ್ರು ನಾನು ಹೋಗಿಲ್ಲ ಅಂದ್ರೂ ಅವರಂತೂ ನಮ್ಮ ಮನೆಗೆ ಬರಲೇಬೇಕು. ನಮ್ಮ ಅಣ್ಣ ಅತ್ತಿಗೆ ಬೆಂಗ್ಳೂರಿಗೆ ಬಂದರೆ ನಮ್ಮ ಮನೆಗೆ ಬರಲೇಬೇಕು, ನಮ್ಮ ಅಣ್ಣನ ಮಕ್ಕಳು ಬೆಂಗ್ಳೂರಿಗೆ ಬಂದರೆ ನಮ್ಮ ಮನೆಗೇ ಬರಬೇಕು. ಅಷ್ಟೊಂದು ನಾನು ಸ್ಟ್ರಿಕ್ಟಾಗಿ ಖಡಕ್ಕಾಗಿಯೇ ಅವ್ರಿಗೆ ಹೇಳ್ತೀನಿ. ಬರೀ ಇಬ್ಬರು ಮಕ್ಕಳಲ್ಲ, ನಮ್ಮ ನಮ್ಮ ಅಣ್ಣ ಅಣ್ಣ ಅಂದರೆ ಎರಡನೇ ಅಣ್ಣ ಮತ್ತು ದೊಡ್ಡಣ್ಣನ ಮೂರು ಮಕ್ಳು, ನಮ್ಮ ಶ್ರೇಯ ಆಯಿತು, ಐಶ್ವರ್ಯ ಆಯಿತು, ಮೋಹಿತ್ ಆಯಿತು, ಮೂವರೂ ಬಂದು ಹೋಗಬೇಕು. ಅದೂ ಅಲ್ದಲೇ ನಮ್ಮ ಅಕ್ಕಂದ್ರ ಮಕ್ಕಳು ಬರಲಿ, ನಮ್ಮ ಅಕ್ಕಂದ್ರೂ ಬರಲಿ ಅಂತ ನಾನು ಯಾವಾಗಲೂ ಕೇಳ್ತೀನಿ. ಅದಕ್ಕೇ ನಾನು ಒನ್ ಬಿ ಎಚ್ ಕೆಯಿಂದ ಟೂ ಬಿ ಎಚ್ ಕೆಗೆ ಬಂದಿರೋದು. ನೋಡಿ, ಲೈಫು ತುಂಬ ಶಾರ್ಟ್ ಇದೆ ಅಲ್ವಾ? ಮನುಷ್ಯನಿಗೆ ಇದ್ದಾಗ ಪ್ರೀತಿ, ಗೌರವ, ಒಂದು ಮರ್ಯಾದೆ ಕೊಡೋದು, ಒಂದು ತಿನ್ ತಿಂದ್ರಾ ಹೇಗಿದ್ದೀರಾ ಅಂತ ಕೇಳೋದು, ಒಂದು ಮಾನವೀಯತೆ ಇರುತ್ತೆ. ಒಂದು ಸಂಬಂಧಕ್ಕೆ, ಒಂದು ಹೆತ್ತವ್ರಿಗೆ ಮತ್ತು ಸ ಒಂದು ಜೊತೆಯಲ್ಲಿ ಹುಟ್ಟಿದವ್ರಿಗೆ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಪುಣ್ಯ ಬರುತ್ತೆ. ಹೋದ್ಮೇಲೆ ದೇವ್ರ ಹತ್ರ ಹೋದ್ಮೇಲೆ ಎಷ್ಟು ಅತ್ತರೆ ಏನು, ಎಷ್ಟು ಟವಲ್ಗಳ್ನ ಕಣ್ಣೀರು ಒರೆಸ್ಕೊಂಡ್ರೆ ಏನು ಅಲ್ವಾ? ಅದು ಒಂಥರ ಬೂಟಾಟಿಕೆ ಅನಿಸುತ್ತೆ. ಅದಕ್ಕೆ ಇದ್ದಾಗ ಗೌರವ ಕೊಡಬೇಕು, ಇಲ್ಲದೆ ಇಲ್ಲದೆ ಹೋದಾಗ ಹುಡ್ಕಾಡೋದಾಗಲಿ, ಟವಲ್ನ ಒರೆಸ್ ಟವಲಲ್ಲಿ ಕಣ್ಣೀರು ಒರೆಸ್ಕೊಳ್ಳೋದಾಗಲಿ, ಸೆರಗಲ್ಲಿ ಕಣ್ಣೀರು ಒರೆಸ್ಕೊಳ್ಳೋದಾಗಲಿ ಅದಲ್ಲ, ಅದು ನನಗೆ ಖಂಡಿತ ಇಷ್ಟ ಅಲ್ಲ, ಆಗಲ್ಲ. ಅದಕ್ಕೇ ಯಾರೂ ಇಲ್ಲಿ ಪರ್ಫೆಕ್ಟ್ ಆಗಿಲ್ಲ. ಇವಾಗ ನಾನು ಒಳ್ಳೆಯವಳಾಗಿದ್ದರೆ ನನ್ನ ಸುತ್ತ ಇರೋರು ಒಳ್ಳೆಯವರಾಗಿರ್ತಾರೆ. ನಾನು ಅವ್ರಿಗೆ ಕೆಟ್ಟವಳು, ಅವರೆಲ್ಲ ಕೆಟ್ಟವರು ಅಂದರೆ ನಾನು ಕೆಟ್ಟವಳೆ, ಅವ್ರು ನಾನೇನು ಒಳ್ಳೆಯವಳಾಗಿರಲ್ಲ ಅಲ್ವಾ? ಅದಕ್ಕೇ ಯಾರೂ ಕೆಟ್ಟವರು ಇಲ್ಲ, ಯಾರೂ ಒಳ್ಳೆಯವರು ಇಲ್ಲ, ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ಕೆಟ್ಟವರೇ, ಇಷ್ಟೇ. ಸೊ ಇದನ್ನು ಹೇಳಬೇಕನ್ನಿಸ್ತು ನನಗೆ, ಅದಕ್ಕೆ ಹೇಳಿದೆ. ನಾನು ಸ್ಟಿಚ್ಚಿಂಗ್ ಮಾಡ್ತಾ ಇರೋದು, ಬಟ್ಟೆ ಹೊಲಿತಾ ಇರೋದು ಖುಷಿ ಇದೆ. ನೋಡಿ, ನನ್ನ ಸ್ನೇಹಿತೆಯರಾಗಲಿ ಹೆಣ್ಮಕ್ಳಿಗೆ ಹೇಳ್ತೀನಿ, ಯಾವುದೂ ಮನ್ಸಿಗೆ ಜಾಸ್ತಿ ತಗೊಳ್ಬೇಡಿ, ಜಾಸ್ತಿ ಹಚ್ಕೊಳ್ಬೇಡಿ, ಆರೋಗ್ಯನ ಕೆಡಿಸ್ಕೊಳ್ಬೇಡಿ. ದುಡ್ಡು ಕೊಟ್ಟರೆ ಹೋಟ್ಲಲ್ಲಿ ಊಟ ಸಿಗುತ್ತೆ, ಸೀರೆ ಸಿಗುತ್ತೆ, ಬಟ್ಟೆ ಸಿಗುತ್ತೆ, ಕಾರ್ ಸಿಗುತ್ತೆ, ಸ್ಕೂಟ್ರ್ ಸಿಗುತ್ತೆ. ಒಂದು ಸರ್ತಿ ಹೋಗಿರೋ ಆರೋಗ್ಯ ಮತ್ತೆ ತಿರ್ಗಾ ಸರಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ನಾನು ಏನಂತ ದೊಡ್ಡವಳು ಅಲ್ಲ, ನನಗೆ ಏನೋ ಅಷ್ಟೊಂದು ತಿಳುವಳಿಕೆನೂ ಇಲ್ಲ, ಬಟ್ ಹೇಳಬೇಕು ಅನಿಸಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ.
ಮತ್ತು ನಮ್ಮ ಇಶಾನಿ ಟಾಯ್ ಪುಡಲ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಖುಷಿಯಾಗಿದ್ದಾಳೆ, ಹುಷಾರಾಗಿದ್ದಾಳೆ. ಅವಳ ಹೆಲ್ತನ್ನೇ ನಾನು ನೋಡ್ಕೊಳ್ತಾ ಇದ್ದೀನಿ ನೋಡಿ. ರಾತ್ರಿ ಎಲ್ಲ ನಿದ್ದೆಗೆಟ್ಟು ಅವಳಿಗೆ ಊಟ ಕೊಡು, ಅವಳು ಹಾಲು ಕುಡಿಸ್ತಾಳಲ್ವ, ಹೊಟ್ಟೆ ಒಣಗೋಗುತ್ತೆ ಪಾಪ, ಅದು ಚಿಕ್ಕದು. ಅದಕ್ಕೆ ಫುಡ್ ಕೊಡ್ತಾ ಇರಬೇಕು, ನೀರು ಕೊಡ್ತಾ ಇರಬೇಕು. ಮತ್ತು ಏಳು ಮಕ್ಳ ತಾಯಿ ಅವಳು, ಏಳು ಮಕ್ಳಿಗೂ ಹಾಲು ಕುಡಿಸ್ತಾಳೆ. ಅವಳು ವೀಕ್ ಆಗಬಾರ್ದು, ಅವಳು ಸ್ಟ್ರಾಂಗ್ ಇದ್ದರೆ ನೋಡಿ, ಇಲ್ಲೂ ಅದನ್ನೇ ಹೇಳ್ತೀನಿ ನಾನು, ತಾಯಿ ಸ್ಟ್ರಾಂಗ್ ಇದ್ದರೆ ಮಕ್ಕಳೂ ಆರೋಗ್ಯ ಚೆನ್ನಾಗಿರುತ್ತೆ, ಆಯಿತಾ. ಇಲ್ಲೇ ಫಾರ್ ಎಕ್ಸಾಂಪಲ್, ಸಣ್ಣ ಎಕ್ಸಾಂಪಲ್ ಇದೆ. ನಮ್ಮ ಇಶಾನಿ ಏಳು ಮಕ್ಳಿಗೆ ಹಾಲು ಕುಡಿಸ್ಬೇಕು ಅಂದರೆ ಅವಳು ಚೆನ್ನಾಗಿ ಆ ಐದು ಹೊತ್ತು ಊಟ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನಾದರೂ ಸರಿ ಐದು ಹೊತ್ತು ಊಟ ಮಾಡಿದ್ರೆ ಅವಳಿಗೆ ಎದೆ ಎದೆನಲ್ಲಿ ಹಾಲು ಬರುತ್ತೆ. ಅವಳ ಮಕ್ಕಳು ಆ ಹಾಲನ್ನ ಕುಡಿದು ಆರೋಗ್ಯವಂತರಾಗಿರ್ತಾರೆ. ಅವಳು ಅವಳೇ ಊಟ ಬಿಟ್ಬಿಟ್ಟು ಮಲ್ಕೊಂಡ್ಳು ಅಂದರೆ, ಇಲ್ಲ ನಾನು ಅವಳಿಗೆ ಊಟ ಕೊಟ್ಟಿಲ್ಲ, ಟೈಮ್ ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ ಅವಳಿಗೆ ಹಾಲು ಬರಲ್ಲ. ಆಮೇಲೆ ಮಕ್ಕಳಿಗೆ ಹಾಲು ಇಲ್ದಲೇ ಅವು ಏನು ಹೇಳೋಕ್ಕಾಗಲ್ಲ ನಾನು, ಬೇಡ ಅದು. ಸೊ ಯಾಕೆಂದರೆ ಇವಾಗಿನ್ನೂ ಹತ್ತು ದಿನದ ಮಕ್ಕಳು ಅವು. ಅವಳು ಎಷ್ಟು ಖುಷಿಯಾಗಿರ್ತಾಳೋ ಅವು ಅದು ಅದಕ್ಕಿಂತ ಡಬ್ಬಲ್ಲು ಗುಂಡು ಗುಂಡಿಗೆ ಡುಮ್ ಡುಮ್ಗೆ ಚೆನ್ನಾಗಾಗ್ತವೆ. ಇದು ಒಂದು ಸಣ್ಣ ಎಕ್ಸಾಂಪಲ್ ನಾನು ನಿಮಗೆ ಹೇಳಿದ್ದೀನಿ. ನಮ್ಮ ಮನೆಯಲ್ಲೇ ನಾನು ನಾನು ನಮ್ಮ ಮನೆಯಲ್ಲೇ ಇದೆ ಎಲ್ಲ ನಾಯಿ ಮರಿಗಳು ಎಲ್ಲನೂ ನಾನೇ ಕಣ್ಣಾರೆ ಎಲ್ಲ ನೋಡ್ತಾ ಇದ್ದೀನಿ. ಮತ್ತು ನನಗೆ ತಾಯಿ ಆಗಿರೋದ್ರಿಂದ ಎಲ್ಲ ಕಷ್ಟ ನೋವು ಸುಖ ದುಃಖ ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ ಒಂದು ಸ್ವಲ್ಪ ಲೈಫಲ್ಲಿ ನೋಡಿರೋದ್ರಿಂದ ನಾನು ಹೇಳ್ಕೊಂಡಿದ್ದೀನಿ ಅಷ್ಟೇ. ಇಶಾನಿ ಚೆನ್ನಾಗಿದ್ದಾಳೆ, ಇಶಾನಿ ಮಕ್ಕಳು ಚೆನ್ನಾಗಿದ್ದಾರೆ. ಮತ್ತು ಭಾನುವಾರ ರಾತ್ರಿ ಹತ್ತುವರೆವರೆಗೂ ನಾನು ಚೂಡಿದಾರ್ ಟಾಪ್ನ ಅದು ಫಿನಿಷ್ ಮಾಡಿ, ಆಮೇಲೆ ಐನಿಂಗ್ ಒಂದು ಮಾಡೋದಿದೆ, ಮಂಡೇ ಬೆಳಗ್ಗೆ ಮಾಡ್ಕೊಳ್ತೀನಿ. ಆಮೇಲೆ ಈ ಸಿವಿಂಗ್ ಮಷಿನ್ದು ಸ್ವಲ್ಪ ಎಲ್ಲ ನಾನು ನೀಟಾಗಿ ಜೋಡಿಸ್ಬೇಕು. ತುಂಬ ಅದರಲ್ಲಿ ಅಂದರೆ ಈ ವೇಸ್ಟ್ ಬಟ್ಟೆಗಳು, ಕಟ್ ಮಾಡಿರೋ ಚೂರು ತುಂಡು ಬಟ್ಟೆಗಳು, ಚೂರು ಚೂರು ಬಟ್ಟೆಗಳೆಲ್ಲ ಇದೆ. ಅದನ್ನು ಹಾಕೋದಕ್ಕೆ ಒಂದು ಇದನ್ನ ಥರ ಜಾಲರ ಇರೋ ಒಂದು ಏನಾದ್ರು ಟಬ್ ಥರ ಬರುತ್ತಲ್ವ, ಆ ಥರದ್ದು ಒಂದು ತೊಗೊಂಡು ಬರಬೇಕು. ಆಮೇಲೆ ಡ್ರಾ ಎಲ್ಲ ಖಾಲಿ ಖಾಲಿ ಮಾಡಿ ಬೇಕಾಗಿರೋದನ್ನು ಮಾತ್ರ ನಾನು ಸೀವಿಂಗ್ ಮಷಿನ್ ಡ್ರಾರ್ನಲ್ಲಿ ಎಲ್ಲ ನೀಟಾಗಿ ಜೋಡಿಸ್ಕೊಳ್ಬೇಕು. ಮತ್ತು ಇಲ್ಲೇ ಒಂದು ಹಾಲಲ್ಲಿನೇ ನೀಟಾಗಿ ಜಾಗ ಮಾಡ್ಕೊಳ್ಬೇಕು. ಬರೋ ಆಯುಧ ಪೂಜೆಗೆ ನಾನೇನಾದರೂ ಸ್ವಲ್ಪ ಒಂದು ಪ್ಲ್ಯಾನ್ ನೀಟಾಗಿ ಮಾಡಿರೋ ಥರ ಇದು ಆಗಬೇಕು, ಪರಿಪೂರ್ಣವಾಗಬೇಕು ಅಂತೀನಿ. ಸೊ ಮಂಡೇದೆಲ್ಲ ಕೆಲಸಗಳ್ನ ನಾನು ಟೈಮ್ ಟೇಬಲ್ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ, ನಾಳೆ ಏನೇನು ಕೆಲಸ ಇದೆ ಅಂತ. ಇವತ್ತು ಸಂಡೇನೇ ಸ್ಟಿಚಿಂಗ್ದು ಮತ್ತು ಕಿಚನ್ದು ಎಲ್ಲನೂ ಫಸ್ಟು ಸೀವಿಂಗ್ ಮಷಿನ್ ಟೇಬಲ್ನ ನಾನು ನೀಟಾಗಿ ಆರ್ಗನೈಸ್ ಮಾಡಿ ಜೋಡಿಸಿ ಇಟ್ಕೊಳ್ಬೇಕು. ಬೇಡದಿರೋ ಚೂರು ಬಟ್ಟೆಗಳ್ನ ಒಂದು ಬೇರೆ ಬ್ಯಾಗ್ ಕವರಲ್ಲಿ ಹಾಕಿಡಬೇಕು. ಬೇಕಾಗಿರೋ ಕಟ್ ಮಾಡಿರೋ ಅಂದರೆ ಹೊಲಿಯಬೇಕಾಗಿರೋ ಬಟ್ಟೆಗಳ್ನ ಡ್ರಾನಲ್ಲಿ ಇಟ್ಕೊಳ್ಬೇಕು.
ಮತ್ತು ಈ ಥರ ಸೂಜಿಗಳ್ನ, ಥ್ರೆಡ್ಗಳ್ನ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಜೋಡಿಸೋದು ಇದು ಒಂದು ಆರ್ಟ್ ನೋಡಿ. ನಮಗೆ ಬೇಕಾಗಿರೋ ಒಂದು ಹೇಗೆ ಒಂದು ಇದು ಸ್ಟೋರಲ್ಲಿ ಇಟ್ಟಿರ್ತಾರಲ್ವ, ಫ್ಯಾನ್ಸಿ ಸ್ಟೋರಲ್ಲಿ ಮತ್ತು ಈ ಟೈಲರಿಂಗ್ ಶಾಪಲ್ಲಿ ಎಲ್ಲ ಒಂದು ಥ್ರೆಡ್ಗಳು, ಸೂಜಿ, ದಾರ ಮತ್ತು ಹುಕ್ಸ್ ಎಲ್ಲ ಜೋಡಿಸಿಟ್ಟಿರ್ತಾರಲ್ಲ, ಆ ಥರ ನೀಟಾಗಿ ನಾಳೆ ನಾನು ಮಂಡೇ ಆರ್ಗನೈಸ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ಇದು ಪಿಂಕ್ ಚೂಡಿದಾರು, ಐನಿಂಗ್ ಮಾಡಿಲ್ಲ ಇನ್ನೂ, ಅದಕ್ಕೇ ಆ ಥರ ನಿಮಗೆ ಕಾಣಿಸ್ತಾ ಇದೆ. ಐರನ್ ಮಾಡಿದ್ರೆ ನೀಟಾಗಿರುತ್ತೆ. ಮತ್ತು ಎಮ್ಮಿಂಗು ಮಾಡಿದ್ದೀನಿ, ಮಾಡಿದ್ದೀನ ಇಲ್ವಾ ಗೊತ್ತಾಗ್ತಾಯಿಲ್ಲ, ಎಮ್ಮಿಂಗ್ ಮಾಡಿದ್ದೀನಿ ಹೌದು. ಮತ್ತು ಸ್ಲೀವ್ಸ್ ಅಷ್ಟೇ ಬಂದಿರೋದು, ಅದು ಉದ್ದ ಬರಲ್ಲ ಸ್ಲೀವ್. ಆ ಬಟ್ಟೆ ಅದು ready to stitch dress material. ಮತ್ತು ಹಿಂದೆ ಎರಡು ಟಕ್ಸ್ ಕೊಟ್ಟಿದ್ದೀನಿ. ಆ ಟಕ್ಸ್ ಕೊಟ್ಟಾಗ ಸೊಂಟದ ಶೇಪು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಎಮ್ಮಿಂಗ್ ಕೂಡ ಮಾಡಿದ್ದೀನಿ, ಸ್ಲೀವ್ಸೂ ಪರ್ಫೆಕ್ಟಾಗಿ ಬಂದಿದೆ. ತುಂಬ ಈಸಿ ನೋಡಿ, ಚೂಡಿದಾರ್ ಟಾಪ್ಗಳ್ನ ಹೊಡೆಯೋದು ಹೊಲಿಯೋದು ತುಂಬ ತುಂಬ ಈಸಿ ಅಂತ ಹೇಳ್ತೀನಿ. ಕ್ಯಾನ್ವಾಸ್ ಹಾಕಿ ಬ್ಯಾಕ್ ನೆಕ್ಕು ಮತ್ತು ಫ್ರಂಟ್ ನೆಕ್, ಫ್ರಂಟ್ ನೆಕ್ಕಿಗೆ ಏನು ಕ್ಯಾನ್ವಾಸ್ ಹಾಕಿಲ್ಲ, ಬ್ಯಾಕ್ ನೆಕ್ಕಿಗೆ ಕ್ಯಾನ್ವಾಸ್ ಹಾಕಿದ್ದೀನಿ. ಇದರಲ್ಲೇ ಬೇಕು ಅಂದರೆ ಏನದು ಹಾಫ್ ಕಾಲರ್ ಏನೋ ಬರುತ್ತಲ್ಲ, ಚೈನಾ ಕಾಲರ್ ಅಂತ ಹೇಳ್ತಾರೆ, ಆ ಥರನೂ ಮಾಡ್ಬೋದು. ಮತ್ತು ಇದೊಂದು ಕ್ರೀಮ್ ಕಲರು ಮತ್ತು ಇನ್ನೊಂದು ಯೆಲ್ಲೋ ಕಲರ್ ತೋರಿಸ್ಲಿಲ್ಲ ನಾನು ನಿಮಗೆ. ಒಂದು ಟರ್ಮರಿಕ್ ಕಲರ್ ಒಂದು ಟಾಪ್ ಇದೆ, ಇದೇ ಥರ ಅದನ್ನು ಸ್ಟಿ ಅದು ಎಂಬ್ರಾಯ್ಡ್ರಿನೇ ಇದೆ ನೆಕ್ ಪ್ಯಾಟರ್ನು, ಅದನ್ನು ಸ್ಟಿಚ್ ಮಾಡಿ ಮತ್ತು ಎರಡು ಪ್ಯಾಂಟು ಸ್ಟಿಚ್ ಮಾಡಿದ್ದಾಯಿತು. ಇದೊಂದು ಪ್ಯಾಂಟ್ ಇದೆ ಮತ್ತು ಇನ್ನೊಂದು ಯೆಲ್ಲೋ ಕಲರ್ ಒಂದು ಪ್ಯಾಂಟ್ ಇದೆ ಅಷ್ಟೇ. ಪ್ಲಾಜೋ ಪ್ಯಾಂಟನ್ನೇ ನಾನು ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಚೆನ್ನಾಗಾಗಿದೆ ಎಲ್ಲನೂ.